ನನ್ನ moto vlog, ಮೊಟ್ಟ ಮೊದಲ moto vlog ಸ್ಟಾರ್ಟ್ ಆಗ್ತಾ ಇರೋದು ನನ್ನ ಓಲಾ ಗಾಡಿ S1 Pro second ಜನ್ರೇಷನ್ನಿಂದನೇ.
Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತಮ್ಲೈನ್ ನೋಡಿರ್ತೀರಿ ಈಗಾಗಲೇ ನೀವು. ಹೌದು, ನನ್ನ ಯೂಟ್ಯೂಬ್ ಪೇಮೆಂಟ್ ಕೂಡ ಫಸ್ಟ್ ಪೇಮೆಂಟ್ ಬಂದಿದೆ. ಮತ್ತು ನಾನು ಇವಾಗ ಫಸ್ಟು moto vlog ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗಾಗಲೇ ನನ್ನ ಹಳೆ ವಿಡಿಯೋ ನೋಡಿರೋರು ನೋಡಿರ್ಬೋದು. ನಾನು ಗೋಪ್ರೋ ತಗೊಂಡು 6 ಮಂತ್ ಆಯಿತು. ಆದರೆ moto vlog ಮಾಡೋಕ್ಕೆ ಸೆಟಪ್ ಮಾತ್ರ ತಗೊಂಡಿರಲಿಲ್ಲ. ಯಾಕಂದರೆ ಅಮೌಂಟ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೆ ತಗೊಂಡೋಕ್ಕಾಗಿರಲಿಲ್ಲ. ನಾನು ಗೋಪ್ರೋ ಹೀರೋ 9 ತಗೊಂಡು ಯೂಸ್ ಮಾಡ್ತಾ ಇರೋದು ಇವಾಗ. ಇದರಲ್ಲಿ ನಾನು ನಾರ್ಮಲ್ ವ್ಲಾಗ್ ಕೂಡ ಮಾಡಾಕಿದ್ದೀನಿ ನೋಡಿ. ಇವಾಗ ನನ್ನ ಸಂಡೇ ಬಜಾರ್ ವೀಡಿಯೋಗಳಾಗಲಿ, ಕೆಲವೊಂದು ವ್ಲಾಗಿಂಗ್ ವೀಡಿಯೋಗಳಾಗಲಿ ಇದೇ ಕ್ಯಾಮ್ರಾದಲ್ಲಿ ಮಾಡಿರೋದು. ಆದರೆ ಅದಕ್ಕೆ ಮೈಕು ಮತ್ತು ಅಡಾಪ್ಟರು ಅದು ಯಾವುದು ತಗೊಂಡಿರಲಿಲ್ಲ. ನಾರ್ಮಲ್ ಅದರಲ್ಲೇ ನಾನು ವೀಡಿಯೋ ಮಾಡಾಕ್ತಿದ್ದೆ. ಅದರಲ್ಲಿ ವಾಯ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಬರ್ತಾಯಿತ್ತು. ಅದಕ್ಕೆ ವ್ಲಾಗ್ ಎಲ್ಲ ಸ್ವಲ್ಪ ಕ್ಲಾರಿಟಿ, ಇನ್ನೊಂದು ಸ್ವಲ್ಪ ಕಂಟೆಂಟ್ ಚೆನ್ನಾಗಿ ಕೊಡೋಣ ಅಂತ moto vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೋಟೋ ವ್ಲಾಗಲ್ಲಿ ಏನೇನು ಮಾಡಬೇಕು ಮತ್ತು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಎಷ್ಟು ಬಂತು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನನ್ನ ಮೊಟ್ಟ ಮೊದಲ ಮೋಟೋ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಈ ವಿಡಿಯೋ ಮುಖಾಂತರ. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ.
ನನ್ನ moto vlog, ಮೊಟ್ಟ ಮೊದಲ moto vlog ಸ್ಟಾರ್ಟ್ ಆಗ್ತಾ ಇರೋದು ನನ್ನ ಓಲಾ ಗಾಡಿ S1 Pro second ಜನ್ರೇಷನ್ನಿಂದನೇ. ಈ ಗಾಡಿ ತಗೊಂಡು ನಾನು ಇವಾಗ 2.5 ಮಂತ್ಸ್ ಆಯಿತು. ಅವಾಗಿಂದ ಇದೇ ಗಾಡೀಲಿ ಓಡಾಡ್ತಾ ಇದ್ದೀನಿ ಬೆಂಗಳೂರು ಫುಲ್ಲು. ಈ ಗಾಡೀಲಿ moto vlog ಮಾಡಬೇಕು, ಮತ್ತು ಕೆಲವೊಂದು ಡೆಲಿವರಿ ಮಾಡೋದಾಗಲಿ ವೀಡಿಯೋಗಳು, ಮತ್ತು ಕೆಲವೊಂದು ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಮೋಟೋ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ತುಂಬ ದಿನ ಕನಸಿತ್ತು ನನಗೆ ಮೋಟೋ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ. ಇವಾಗ ಈಡೇರ್ತು ಅಂತ ಅನ್ಕೋಬೋದು. ಮತ್ತು ಇದ್ರ ಜೊತೆನೇ ನಾನು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್, ಫಸ್ಟು ಅರ್ನಿಂಗ್ಸ್ ಎಷ್ಟು ಬಂತು ಅಂತಲೂ ನಿಮಗೆ ಹೇಳ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ಅದು ಕೂಡ ಖುಷಿ ಆಗ್ತಾಯಿದೆ. ನಂದು ಯೂಟ್ಯೂಬ್ ಅರ್ನಿಂಗ್ಸ್ ಎಷ್ಟು ಬಂತು ಏನು ಅನ್ನೋದನ್ನ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ, ಅದು ಸಸ್ಪೆನ್ಸ್ ಆಗಿರುತ್ತೆ. ಅದು ಫುಲ್ಲು ಅಮೌಂಟು ಎಷ್ಟು ಬಂತು ಏನು ಅನ್ನೋದನ್ನ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಅರ್ನಿಂಗ್ಸು ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ನಾವು ಅಮೌಂಟ್ ಎಷ್ಟು ಅರ್ನಿಂಗ್ಸ್ ಬಂತು ಅಂತ ಹೇಳೋಕ್ಕಾಗಲ್ಲ. ಅದು ನಿಮಗೆ ಒಂದು ಪ್ರಾಡಕ್ಟ್ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ನನ್ನ ಯೂಟ್ಯೂಬ್ ಜರ್ನಿ ಬಂದು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದು 5ರಿಂದ 6 ವರ್ಷ ಹಿಂದೆ ಅನ್ಕೋಬೋದು. ಆವಾಗ ಈ ಥರ ಯೂಟ್ಯೂಬ್ದು 4000 ವಾಚ್ ಅವರ್ಸು, 1000 ಸಬ್ಸ್ಕ್ರೈಬರ್ ಅಂತ ಏನೂ ಇರಲಿಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು. ಆದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಇತ್ತು. ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು. ಆವಾಗ ಈ ಚಾನಲ್ ಇರಲಿಲ್ಲ, ಇನ್ನೊಂದು ಚಾನಲ್ ಇತ್ತು. ಆವಾಗ ನನ್ನ ಇನ್ನೊಂದು ಪೇಮೆಂಟ್ ಕೂಡ ಬಂದಿತ್ತು. ಆ ಚಾನಲ್ ಏನಾಯಿತು ಅಂದರೆ ಟರ್ಮಿನೇಟೆಡ್ ಆಗಿಬಿಡ್ತು. ಅಂದರೆ ಫುಲ್ಲು 3 ವೀಡಿಯೋಗೆ ಕಾಪಿರೈಟ್ ಬಂದು ನಂದು ಡಿಲೀಟ್ ಆಗೋಯ್ತು. ಏನು ಕಾರಣಕ್ಕೆ ಅಂದರೆ ನಾನು ವಾಟ್ಸಪ್ಪಲ್ಲಿ ಬರೋ ವೀಡಿಯೋಗಳು, ಕೆಲವೊಂದು ಮೂವಿ ಸಾಂಗ್ಗಳನ್ನ ಹಂಗೆ ಡೈರೆಕ್ಟ್ ಅಪ್ಲೋಡ್ ಮಾಡ್ತಿದ್ದೆ. ಬಂತು ಒಂದು 2-3 ತಿಂಗಳು ಅರ್ನಿಂಗ್ಸು ಬಂತು. ಅರ್ನಿಂಗ್ಸ್ 2-3 ತಿಂಗಳಾದಮೇಲೆ ಬಂತು, ಒಂದು $100 ಬಂತು. ಅದು ಅಕೌಂಟು ಕ್ರೆಡಿಟ್ ಕೂಡ ಆಯಿತು. ಆಮೇಲೆ ನೋಡಿದ್ರೆ ಅಕೌಂಟೇ ಟರ್ಮಿನೇಟೆಡ್ ಆಗೋಯ್ತು. ಏನಪ್ಪ ಮಾಡೋದು ಅಂದ್ಬಿಟ್ಟು ನಾನು ಡಿಮೋಟಿವೇಟ್ ಆಗಿಬಿಟ್ಟು ಆವಾಗ ಸ್ಟಾಪ್ ಮಾಡಿಬಿಟ್ಟೆ. ಮತ್ತೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಆವಾಗ ಹೊಸ ಕತೆ ಶುರುವಾಯಿತು ಯೂಟ್ಯೂಬಲ್ಲಿ. ಏನಂದರೆ 4000 ವಾಚ್ ಅವರ್ಸು, 1000 ಸಬ್ಸ್ಕ್ರೈಬರು ಮಾಡ್ಕೊಳ್ಳಿ ಅಂತ ಬಂತು. ಯಾಕಂದರೆ ಆವಾಗ ಜಿಯೋ ಯುಗ ಸ್ಟಾರ್ಟ್ ಆಗಿತ್ತು, ಜಿಯೋ ಸಿಮ್ ಎಲ್ಲ ಯುಗ ಸ್ಟಾರ್ಟ್ ಆಗಿತ್ತು. ಆ ಜಿಯೋ ಸಿಮ್ನ ತಗೊಂಡೆ. ಆ ಟೈಮಲ್ಲೇ ಸ್ಟಾರ್ಟಿಂಗ್ ಇತ್ತು. ಆವಾಗ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿ ಒಂದು ಸ್ಟಾರ್ಟಿಂಗ್ ವೀಡಿಯೋ ಹಾಕಿದೆ. ಅದು ಅಷ್ಟೊಂದು ವ್ಯೂಸ್ಗಳು ಬಂದಿಲ್ಲ. ಹಂಗಂಗೆ ನಡೀತಾಯಿತ್ತು. ತಿಂಗ್ಳಿಗೊಂದು, 2 ತಿಂಗ್ಳಿಗೊಂದು, 3 ತಿಂಗ್ಳಿಗೊಂದು ವೀಡಿಯೋ ಹಾಕ್ತಾ ಬಂದೆ. ಟ್ರಾವೆಲ್ ಮಾಡೋ ಕಡೆ ಹೋಗೋ ಕಡೆ ಎಲ್ಲ ನನ್ನ ಮೊಬೈಲಲ್ಲೇ ವೀಡಿಯೋ ಮಾಡಾಕ್ತಾ ಬಂದೆ. ಅದಕ್ಕೆ ವ್ಯೂಸು ಅಷ್ಟೊಂದು ಬರ್ತಾ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ವ್ಯೂಸ್ ಬರೋದು ಹೋಗೋದು ಹಂಗಾಗ್ತಾ ಇದ್ದಿತ್ತು. ಈ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋದಾಗಲಿ 1000 ಸಬ್ಸ್ಕ್ರೈಬರ್ ಬರೋದೇ ಕಷ್ಟ ಇತ್ತು. ಹಂಗೆ ಒಂದು ವೀಡಿಯೋ ನಾನು ಶಾರ್ಟ್ಸ್ ವೀಡಿಯೋಸ್ ಹಾಕ್ತೀನಿ. ಆ ಶಾರ್ಟ್ಸ್ ವೀಡಿಯೋಸಿಂದ ಏನಾಗುತ್ತೆ, ಅದರಲ್ಲಿ ವಾಚಿಂಗ್ ಅವರು ಬರುತ್ತೆ, ಆದರೆ ವ್ಯೂಸು ಅದೇ ಸಬ್ಸ್ಕ್ರೈಬರ್ ಕೂಡ ಬರ್ತಾರೆ, ಆದರೆ ನನಗೆ ಮಾನಿಟೈಸೇಷನ್ ಆಗಲ್ಲ. 5,000 ಹತ್ತತ್ರ ಆಗುತ್ತೆ, ಆದ್ರೂ ಮಾನಿಟೈಸೇಷನ್ ಆಗಲ್ಲ. ಒರಿಜಿನಲ್ ಕಂಟೆಂಟ್ ಕೊಡಲೇಬೇಕು, ಇಲ್ಲಾಂದರೆ ಆಗಲ್ಲ ಅಂತ ನೋಟಿಫಿಕೇಷನ್ ಬಂತು, ನಿಮ್ಮದು ಮಾನಿಟೈಸೇಷನ್ ಆನ್ ಆಗಲ್ಲ ಅಂತ ಬಂತು. ಏನಪ್ಪ ಮಾಡೋದು, ಇದೆ ಈ ಥರ ಬಂತಲ್ಲ ಅಂತ ಡಿಮೋಟಿವೇಟ್ ಆಗಿಬಿಟ್ಟೆ ಸ್ವಲ್ಪ ದಿವಸ. ಆಮೇಲೆ ನಮ್ಮ ಶಂಕರ್ ಬ್ರೋ ನೋಡಿರ್ತೀರ, ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲ್, ಅವರು ನನಗೆ ಸಿಕ್ಕಿದ್ರು, ಅವರು ಫ್ರೆಂಡ್ ಆದರು. ಅವ್ರಿಗೂ ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸೆ ಇತ್ತು. ನನ್ನ ವೀಡಿಯೋಸ್ಗಳ್ನು ಸ್ವಲ್ಪ ನೋಡಿದರು, ಬ್ರೋ ನೀವು ತುಂಬ ಚೆನ್ನಾಗಿ ವೀಡಿಯೋಸ್ಗಳು ಮಾಡ್ತೀರಾ, ಯಾಕೆ ಇನ್ನೂ ಕಂಟಿನ್ಯೂ ಮಾಡ್ಬೋದಲ್ಲ ಅಂತ. ಈ ಥರ ನನಗೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿತ್ತು, ಯೂಟ್ಯೂಬ್ ಮಾಡಬೇಕು, ವೀಡಿಯೋಸ್ಗಳು ಮಾಡಬೇಕು ಅನ್ನೋದೆಲ್ಲ ಇಂಟ್ರೆಸ್ಟೇ ಹೋಗ್ಬಿಟ್ಟಿತ್ತು. ಏನು ಮಾಡೋಣ, ಮತ್ತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಗೋಪ್ರೋ ಅದೇ ಟೈಮ್ಗೆ ಗೋಪ್ರೋ ಸೇಲ್ಗೆ ಬಂದಿತ್ತು ನಮ್ಮ ಫ್ರೆಂಡ್ ಹತ್ರ. ಆ ಟೈಮ್ಗೆ ನನಗೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರು, ಅಮೌಂಟ್ ಇರಲಿಲ್ಲ. ಅವ್ರಿಗೆ ಫಸ್ಟು ನನ್ನ ಕಡೆಯಿಂದ ಗೋಪ್ರೋ ಕೊಡಿಸ್ದೆ. ಅದಾಗಿ ಒಂದು ತಿಂಗಳಿಗೆ ಗೋಪ್ರೋ ಹೀರೋ 9 ನನಗೆ ಬಂತು. ಆವಾಗ ಗೋಪ್ರೋ ಹೀರೋ 9 ತಗೊಂಡು ಆವಾಗಲೂ ಕಷ್ಟಪಟ್ಟು ಒಂದು ಸ್ವಲ್ಪ EMI ಮಾಡಿಕೊಂಡು ನಾನು ಗೋಪ್ರೋ ತಗೊಂಡೆ. ಇದನ್ನು ಗೋಪ್ರೋ ತಗೊಂಡಾದಮೇಲೆ ನಾನು ವಿಡಿಯೋ ಏನಾದರೂ ಮಾಡಬೇಕಲ್ಲ ಅಂತ ನಮ್ಮ ಊರ ಕಡೆಗೆ ಹೋದಾಗ ಒಂದು ವಿಡಿಯೋ ಮಾಡೋಕ್ಕಿದೆ, ಅದು 500-600 ವ್ಯೂಸ್ ಬಂತು. ಹಿಂಗಾದರೆ ಆಗಲ್ಲ, ಏನಾದರೂ ಮಾಡಬೇಕು ಅಂತ ನಾನು ನಮ್ಮ ಬೆಂಗಳೂರಿನ ಫೇಮಸ್ ಪ್ಲೇಸು ಸಂಡೇ ಬಜಾರ್ ವಿಡಿಯೋ ಮಾಡಿದೆ. ಯಾಕಂದರೆ ಸಂಡೇ ಬಜಾರ್ ಮಾಡಿದವ್ರ ವಿಡಿಯೋ ಎಲ್ಲ ಆಲ್ಮೋಸ್ಟ್ ಆಲ್ ಸಕ್ಸಸ್ ಆಗಿದೆ ಅಂತ ಹೇಳ್ಬೋದು. ಅದೇ ಬೇಸ್ಮೆಂಟ್ ಅನಿಸುತ್ತೆ ನಮ್ಮ ಆಲ್ಮೋಸ್ಟ್ ಆಲ್ ಕನ್ನಡ ಕಮ್ಯುನಿಟಿಲಿರೋ ಯೂಟ್ಯೂಬರ್ಸ್ ಕೆಲವೊಬ್ಬರು ವ್ಲಾಗ್ ಮಾಡೋರಿಗೆ ಅದೇ ಬೇಸ್ ಪಾಯಿಂಟ್ ಅನಿಸುತ್ತೆ ನಮ್ಮ ಸಂಡೇ ಬಜಾರ್ ಅಂತ ನನಗೆ ಅವಾಗ ಮೈಂಡಿಗೆ ಬಂತು. ಸಂಡೇ ಬಜಾರ್ ವಿಡಿಯೋನ ಫಸ್ಟು ಟ್ರೈ ಮಾಡಿದೆ. ಫಸ್ಟು ಒಂದು ವೀಕಿಗೆ ಒಂದು 6,000 7,000 ವ್ಯೂಸ್ ಬಂತು. ಏನೋ ಇದು ಓಡಲ್ಲ, ಇಷ್ಟೇ 6,000 7,000 ವ್ಯೂಸ್ ಇರುತ್ತೆ ಅಂತ ಅಂದ್ಕೊಂಡೆ. ಅದಾದಮೇಲೆ ನಂದು ವ್ಯೂಸ್ಗಳು ಸ್ಟಾರ್ಟ್ ಆಯಿತು, ನಿಲ್ಸೋಕ್ಕಾಗಿಲ್ಲ. ಒಂದು ಮಂತಲ್ಲೇ 1 ಲಕ್ಷ ವ್ಯೂ ಬಂತು. ಅದರಲ್ಲೇ ನನ್ನ ಮಾನಿಟೈಸೇಷನ್ ಕೂಡ 4,000 ವಾಚ್ ಅವರ್ಸು ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಅದು ಆವತ್ತಿನ ದಿವಸ ನಾನು ಗೋಕರ್ಣದಲ್ಲಿದ್ದೆ. ಅವತ್ತು ಮಹಾಲಿಂಗೇಶ್ವರ ದೇವಸ್ಥಾನ ದೇವ್ರ ದರ್ಶನ ಕೂಡ ಮಾಡ್ತಾಯಿದ್ದೆ. ಅದೇ ಟೈಮಲ್ಲಿ ನನ್ನ ಮಾನಿಟೈಸೇಷನ್ ಆಗಿದೆ ಅಂತ ಒಂದು ಮೆಸೇಜ್ ಕೂಡ ಬಂತು. ಅದನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು ಅಂತ ಅನ್ಕೋಬೋದು. ಆವಾಗ ನಂದು 5,500 ಸಮಥಿಂಗ್ ಸಬ್ಸ್ಕ್ರೈಬರ್ ಇದ್ದರು. ಆವಾಗ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಿದೆ ಮತ್ತು ಮಾನಿಟೈಸೇಷನ್ ಏನಾಗಿದೆ ಅಂತ ಬಂತು. ಅದಾದಮೇಲೆ ನನ್ನ ಅರ್ನಿಂಗ್ಸ್ ಸ್ಟಾರ್ಟ್ ಆಯಿತು ಆವತ್ತಿಂದ ಅಂತ ಅನ್ಕೋಬೋದು. ನನ್ನ ಪ್ರೀವಿಯಸ್ ಅಕೌಂಟಲ್ಲಿದ್ದ ಬ್ಯಾಲೆನ್ಸ್ ಅಂದರೆ ಪ್ರೀವಿಯಸ್ಸಲ್ಲಿ ನಂದೊಂದು $30 ಬ್ಯಾಲೆನ್ಸ್ ಇತ್ತು ಅಮೌಂಟು. ಅದು ಹೇಳಿದ್ನಲ್ಲ ಈ ಥರ ಟರ್ಮಿನೇಟ್ ಆಗಿದೆ ಅಂತ. ಆ ಚಾನಲಿಂದ $30 ಆ್ಯಡ್ಸೆನ್ಸ್ ಅಕೌಂಟಲ್ಲಿ ಹಂಗೆ ಬ್ಯಾಲೆನ್ಸ್ ಉಳ್ಕೊಂಡಿತ್ತು. ಮತ್ತು ಇದೇ ಚಾನಲ್ನ ಆ ಆ್ಯಡ್ಸೆನ್ಸ್ ಅಕೌಂಟ್ಗೆ ಲಿಂಕ್ ಮಾಡಿದೆ ನಾನು. ಅದನ್ನು ಲಿಂಕ್ ಮಾಡ್ಬೋದು. ನಿಮ್ಮ 10 ಚಾನಲ್ ಇದ್ರೂ ಒಂದೇ ಇಮೇಲ್ ಐಡಿಗೆ ಲಿಂಕ್ ಮಾಡಿಕೊಂಡು ನೀವು ಒಂದೇ ಕಡೆ ಅರ್ನಿಂಗ್ಸ್ನ ತಗೋಬೋದು. ಅದು ಏನು ಅಷ್ಟೊಂದು ಕಷ್ಟದ ವಿಷಯ ಅಲ್ಲ. ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಅವ್ರದ್ದು ಹತ್ತಾರು ಚಾನೆಲ್ಗಳಿರುತ್ತೆ, ಎಲ್ಲ ಅರ್ನಿಂಗ್ಸು ಒಂದೇ ಇಮೇಲ್ ಐಡಿ ಒಂದೇ ಅಕೌಂಟಿಗೆ ಬರೋ ಥರ ಮಾಡ್ಕೊಂಡಿರ್ತಾರೆ. ಆ ಥರ ನಾನು ಕೂಡ ಮಾಡಿದೆ. ಫೈನಲಿ ನನ್ನ ಇದೇ ಮಂತು ಜನವರಿ 20 and 23 ಹಂಗೆ ನನ್ನ ಅಕೌಂಟ್ಗೆ ಅಮೌಂಟು ಕ್ರೆಡಿಟ್ ಆಯಿತು. ನಿಮಗೆ ಅಮೌಂಟು ಫುಲ್ ಟೋಟಲ್ ವ್ಯಾಲ್ಯೂ ಹೇಳೋಕ್ಕಾಗಲ್ಲ. ಒಂದು 5,000 ರೂಪಾಯಿ ಮೊಬೈಲ್ 2 ಫೋನ್ ತೊಗೋಬೋದು, ಅಷ್ಟು ಅಮೌಂಟ್ ಬಂತು ನನ್ನ ಮೊದಲನೇ ಅರ್ನಿಂಗ್ಸ್ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಅದೇ ಅರ್ನಿಂಗ್ಸಲ್ಲಿ ಇದಕ್ಕೆ ಈ ಚಾನಲ್ಗೋಸ್ಕರ ಏನಾದ್ರು ಮಾಡಬೇಕಲ್ಲ ಅಂತ ನಾನೇನು ಮಾಡಿದೆ, ಮೋಟೋ ವ್ಲಾಗ್ ಸೆಟ್ಟಿಂಗ್ ಮಾಡಿಕೊಂಡೆ. ಮೋಟೋ ವ್ಲಾಗ್ಗೆ ಉಲಾಂಜಿ ಕೇಸ್ ಇರಲಿಲ್ಲ, ಮತ್ತು ಹೆಲ್ಮೆಟ್ ಮೌಂಟ್ ಇರಲಿಲ್ಲ, ಮತ್ತು ಹೆಲ್ಮೆಟ್ಟು ತಗೊಂಡಿದ್ದೆ ಮೊದಲೇ, ಅದಕ್ಕೆ ಎಲ್ಲ ಸೆಟಪ್ ಮಾಡಬೇಕಲ್ಲ ಅಂತ ಒಂದು 6,000 ಇನ್ವೆಸ್ಟ್ಮೆಂಟ್ ಮಾಡಿ ಇವಾಗ ಫೈನಲಿ ಮೋಟೋ ವ್ಲಾಗಿಂಗ್ಗೆ ಹೆಲ್ಮೆಟ್ ಮೌಂಟು ಮತ್ತು ಮೈಕ್ ಅಡಾಪ್ಟರು ಇದೆಲ್ಲ ತಗೊಂಡು ಮೋಟೋ ವ್ಲಾಗ್ನ ಶುರು ಮಾಡಿದ್ದೀನಿ.
ಈ ಮೋಟೋ ವ್ಲಾಗು ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ನಾನು ಅಂದ್ಕೊಂಡಿರೋದು ಕಂಟೆಂಟ್ ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡಿರೋದಂದರೆ, ಡೆಲಿವರಿ ಕೆಲವೊಂದು ಪೋರ್ಟರು, ಅಂಕಲ್ ಡೆಲಿವರಿ, ರ್ಯಾಪಿಡೋ ಈ ಥರ ಮೋಟೋ ವ್ಲಾಗ್ಗಳು ಮಾಡಬೇಕು. ಮತ್ತು ಕೆಲವೊಂದು ಟ್ರಾವೆಲಿಂಗ್ ವ್ಲಾಗ್ಗಳು ಮಾಡಬೇಕು. ಈ ಎಲೆಕ್ಟ್ರಿಕ್ ಗಾಡೀಲಿ ಟ್ರಾವೆಲಿಂಗ್ ವ್ಲಾಗ್ಗಳು ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ನಂದು ಬೈಕ್ ಕೂಡ ತಗೋಬೇಕು ಅಂತ ಇದೆ ನನ್ನ ಡ್ರೀಮಲ್ಲಿ. ಸೂಪರ್ ಬೈಕಲ್ಲೇ ಮೋಟೋ ವ್ಲಾಗ್ ಮಾಡಬೇಕು ಅಂತ ಕೆಲವೊಂದು ಮೈಂಡ್ ಸೆಟ್ಗಳಿದೆ ಎಲ್ಲರಿಗೂ. ಆ ಥರ ಏನಿಲ್ಲ, ನೀವು ಮೋಟೋ ವ್ಲಾಗ್ ಮಾಡಬೇಕು ಅಂದರೆ ಕಂಟೆಂಟ್ ಇರಬೇಕು. ಸೂಪರ್ ಬೈಕಲ್ಲೇ ಮಾಡಿದ್ರೆ ನಿಮ್ಮದು ಮೋಟೋ ವ್ಲಾಗ್ ಆಗುತ್ತೆ ಅಂತ ಏನಿಲ್ಲ. ನೀವು ಕೊಡೋ ಇನ್ಫಾರ್ಮೇಷನಲ್ಲಿ ನಿಮ್ಮ ಮೋಟೋ ವ್ಲಾಗ್ ಇರುತ್ತೆ ಅಂತ ಅನ್ಕೋಬೋದು. ಎಕ್ಸೈಟ್ ಆಗಿದ್ದೀನಿ, ಯಾವ ಥರ ವಿಡಿಯೋ ರೆಕಾರ್ಡ್ ಆಗ್ತಾಯಿದೆ ಅಂತಲೂ ಗೊತ್ತಿಲ್ಲ, ಆದರೂ ಮಾತಾಡ್ಕೊಂಡು ಬರ್ತಾ ಇದ್ದೀನಿ ಅಷ್ಟು ದೂರದಿಂದ. ತುಂಬ ಖುಷಿ ಆಗ್ತಿದೆ ಅಂತಲೂ ಹೇಳ್ಬೋದು. ನಿಮಗೆ ಯಾವ ಥರ ಕಂಟೆಂಟ್ ಇಷ್ಟ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ನನ್ನ ಮೈಂಡ್ ಸೆಟ್ಟಲ್ಲಿ ಏನಿದೆ ಅಂದರೆ, ಮೋಟೋ ವ್ಲಾಗ್ ಅಂದರೆ ಕೆಲವು ಅಂದರೆ ಬೈಕ್ಗಳ ಬಗ್ಗೆ ಬೇರೆ ಇದ್ರ ಬಗ್ಗೆನೇ ರಿವ್ಯೂ ಮಾಡಬೇಕು ಅಂತ ಏನಿಲ್ಲ. ಕೆಲವೊಂದು ಫೈನಾನ್ಷಿಯಲ್ ಇನ್ಫಾರ್ಮೇಷನ್ನು ಕೂಡ ಕೊಡ್ಬೋದು, ಕೆಲವೊಂದು ಇದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡ್ಬೋದು, ಕೆಲವೊಂದು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಮತ್ತು ಬ್ಯಾಂಕಿಂಗ್ ಸೆಕ್ಟರ್ಸು, ಕೆಲವೊಂದು ಬೇರೆ ಬೇರೆ ಕಂಟೆಂಟ್ ಕೂಡ ಇನ್ಫಾರ್ಮೇಷನ್ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಆ ಥರ ಇನ್ಫಾರ್ಮೇಷನ್ ಕೊಡೋಣ ಅಂದ್ಕೊಂಡಿದ್ದೀನಿ ಮೋಟೋ ವ್ಲಾಗಲ್ಲಿ. ಅದನ್ನು ಮಾಡಿ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಏನೇನು ಇನ್ಫಾರ್ಮೇಷನ್ ಕೊಡ್ತೀನಿ ಅನ್ನೋದನ್ನ ನಿಮಗೆ ಮುಂದಿನ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಇನ್ನು ಇದೇನು ಇದು ಲೂಸ್ ಆಗಿಬಿಟ್ಟಿದೆ, ಇದನ್ನು ಟೈಟ್ ಮಾಡಬೇಕು ಮೊಬೈಲ್ ಇಕ್ಕೊಳ್ಳೋದು. ಮತ್ತು ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಮೊಟ್ಟ ಮೊದಲ ಮೋಟೋ ವ್ಲಾಗ್ ಕೂಡ ಯಾವ ಥರ ಇತ್ತು, ನನ್ನ ಮತ್ತು ಯೂಟ್ಯೂಬ್ ಅರ್ನಿಂಗ್ಸು ಇನ್ಫಾರ್ಮೇಷನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದೇನು ಹೇಳಬೇಕು ಅಂತ ಅಂದರೆ, ನೀವು ಯೂಟ್ಯೂಬರ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಪೇಷನ್ಸ್ ಇರಬೇಕು, ಕಂಟಿನ್ಯೂಟಿ ಇರಬೇಕು ವೀಡಿಯೋಸ್ ಅಪ್ಲೋಡ್ ಮಾಡೋದ್ರಲ್ಲಿ. ಇವಾಗ ನಾನು ಒಂದು 2-3 ತಿಂಗಳಿಂದ ಮತ್ತೆ ಕಂಟಿನ್ಯೂಟಿ ಮಿಸ್ ಆಗಿದೆ, ಅದು ವ್ಯೂಸ್ ಕೂಡ ಕಮ್ಮಿ ಬರ್ತಾಯಿದೆ. ಅದರಿಂದ ನೆಕ್ಸ್ಟು ನನ್ನ ಕಂಟಿನ್ಯೂಟಿ ಮೋಟೋ ವ್ಲಾಗಲ್ಲಿ ಇರುತ್ತೆ, ಅದ್ರ ಮುಖಾಂತರ ನಿಮಗೆ ಸಿಗ್ತಾ ಹೋಗ್ತೀನಿ ಪ್ರತಿದಿನ. ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day, bye bye. ನಾನು ನಿಮ್ಮ ಪ್ರೀತಿಯ ರಘು. ಇದು ಅವಾಗ ಅವಾಗ ಲೂಸ್ ಆಗ್ತಾ ಇದೆ, ಟೈಟ್ ಮಾಡ್ಕೊಳ್ಳೋಣ. ಎಲ್ಲಪ್ಪ ಅದು ಮತ್ತೆ ಮೊಬೈಲ್ ಗಿಬೈಲ್ ಬಿದ್ದರೆ ಪ್ರಾಬ್ಲಮ್ ಆಗುತ್ತೆ ತುಂಬ. ಇದು ಫಸ್ಟು ಟೈಟ್ ಮಾಡ್ಕೊಳ್ಳೋಣ. ಫುಲ್ ಟೈಟ್ ಆಯ್ತಲ್ಲ, ಇದು ಕೂಡ ಲೂಸ್ ಆಗೋಗಿದೆ ಮಿರರು.
ಮತ್ತೆ ಶುರು ಮಾಡೋಣ.